ಮನಸ್ಸಿಗೆ ಹಾಕೊಂಡ್ರ ಮೂಗದಾನ. ಆ ಏ ದೇವರ ಸೇವೆ ಮಾಡಿ ದೇವರ ನಸಿಗೊಂಡ ಅರಕೆರೆ ಸಿದ್ಧನ. ಆ ದೇವರ ಸೇವೆ ಮಾಡಿ ದೇವರ ನಸಿಗೊಂಡ ಅರಕೆರೆ ಸಿದ್ಧನ.
ಏ ಮೋತೆ ಅಮೋಘ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮಾಡಿದ ಸ್ಥಾಪನ. ಸಿದ್ದಪ್ಪ ಮಹಾರಾಜ ಹೋಗುತ್ತಿದ್ದು ಪ್ರತಿದಿನ. ಏ ಪ್ರಪಂಚ ಕನಸ ಹಾಕಲಿಲ್ಲೋ ಮನಸ, ಯಾವತ್ತು ಗುರುವಿನ ಸ್ಮರಣ. ಆ ಬಸ್ನೇ ಕರ್ಕೋದಿಲ್ರಿ. ಪ್ರಪಂಚ ಕನಸ ಹಾಕಲಿಲ್ಲೋ ಮನಸ, ಯಾವತ್ತು ಗುರುವಿನ ಸ್ಮರಣ. ಆ
ಗುರುವಿನ ಗೊಟ್ಟ ತೆಳದವನೇ ಶ್ರೇಷ್ಠ, ಅವನಿಗಂದಾರೋ ಜನ. ಮನಸ್ಸಿಗೆ ಕೊಂಡ್ರ ಮುಗದಾನ. ಆ ಏ ದೇವರ ಸೇವೆ ಮಾಡಿ ದೇವರ ನಸಿಗೊಂಡ ಅರಿಕೆರೆ ಸಿದ್ಧನ. ದೇವರ ಸೇವೆ ಮಾಡಿ ದೇವರ ನಸಿಗೊಂಡ ಅರಿಕೆರೆ ಸಿದ್ಧನ.
ಏ ಮೋತೆ ಮೊಗಶದ ಮುಮ್ಮೆಟ್ಟು ಗುಡ್ಡದ ಮ್ಯಾಲ
ಮಾಡಿದ ಸ್ಥಾಪನ
ಸಿದ್ದಪ್ಪ ಮಹಾರಾಜ ಹೋಗ್ತಿದ್ದು
ಪ್ರತಿದಿನ.
ಏ ಪ್ರಪಂಚ ಕನಸ ಅಕಲೆಲ್ಲೋ ಮನಸ ಯಾವತ್ತು ಗುರುವಿನ ಸ್ಮರಣ. ಆ ಪ್ರಪಂಚ ಕನಸ ಹಾಕಲೆಲ್ಲೋ ಮಾನಸ ಯಾವತ್ತು ಗುರುವಿನ ಸ್ಮರಣ. ಆ
ಗುರುವಿನ ಗುಟ್ಟ ತೆಳದವನೇ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರ ಮುಗದಾನ. ಆ ಏ ದೇವರ ಸೇವೆ ಮಾಡಿ ದೇವರ ನಸಿಕೊಂಡ ಅರಿಕೇರಿ ಸಿದ್ದಣ್ಣ. ದೇವರ ಸೇವೆ ಮಾಡಿ ದೇವರ ನಸಿಕೊಂಡ ಅರಿಕೇರಿ ಸಿದ್ದಣ್ಣ.
ಏ ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾವು ಮಾಡ್ಕೊಂಡ್ರು ಕಲ್ಪ ಚಟ್ಟಿ ಜಾತ್ರೆ ಮಾಡ್ಯಾರೋ
ನಿರ್ಮಾಣ.
ಆಹ ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶನ. ಬಂದ ಆಹ ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶನ.
ಏ ಗುರುವಿನ ಗುಟ್ಟ ತೆಳೆದವನೇ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರ ಮುಗದಾನ. ಏ ದೇವರ ಸೇವೆ ಮಾಡಿ ದೇವರ ನಸಿಗೊಂಡ ಅರಿಕೇರಿ ಸಿದ್ದಣ್ಣ.
ದಾನ.
ಏ ದೇವರ ಸೇವೆ ಮಾಡಿ ದೇವರ ನಸಿಗೊಂಡ ಅರಿಕೇರಿ ಸಿದ್ದಣ್ಣ.
ಏ ಸಿದ್ದಪ್ಪ ಮಹಾರಾಜರು ಮನುಷ್ಯನೊಳಗ ತಾವು
ಮಾಡ್ಕೊಂಡ್ರು ಕಲ್ಪನ,
ಚಟ್ಟಿ ಜಾತ್ರೆ
ಮಾಡ್ಯಾರು ನಿರ್ಮಾಣ.
ಏ ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶನ. ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶನ.
ಏ ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರ ಮುಗದಾನ.
ಏ ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೇರಿಸಿದ್ದಣ್ಣ. ಏ ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೇರಿಸಿದ್ದಣ್ಣ.
ಏ ಒಟ್ಟು ಕುಂತ, ಏ ಒಟ್ಟು ಕುಂತ, ಆ ಒಟ್ಟು ಕುಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು.
ಮಾಡುದಂದನು ಏನ
ನೇರ ಬಿಂದಿಗೆ
ಕೈಯಾಗ ಹಿಡದಾನ.
ಏ ಅಮ್ಮೋಗಿ ಧ್ಯಾನ ಮಾಡಿ
ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಉಣಜಾನ.
ಅಮ್ಮ ಹೋಗಿ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಉಣಶ.
ಏ ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ
ಸೇದನ.
ಏ ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ.
ಏ ದೇವರ ಮುಂದ ಒಯ್ದು ಸಿಡಿ ಕಡಬ ಮಾಡಿ ನೈವೇದ್ಯ ಇಟ್ಟಾನ, ಮುತ್ತೇನ ಊಟಕ್ಕ ಕರೆದಾನ. ಏ ಶೇಡೆ ಕಡಬ ಹೋಗಿ ಹೋರನ ಗಡಬಾದ ಉಂಡರು ಅದೇನ. ಸಿಡಿ ಆ ಶೇಡೆ ಕಡಬ ಹೋಗಿ ಹೋರನ ಗಡಬಾದ ಉಂಡರು.
ಏ ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ.
ದಾನ.
ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ.
ಏ ನಂಬಿಗಿಟ್ಟ ಭಕ್ತರಿಗೆ ನೆಲ್ಲದ ಸಿದ್ದನ್ನ ಎಂತದ ದಯಗುಣ, ಶಿಷ್ಯರು ಬಿಡ್ಸ್ಯಾನ ಬಂದನ. ಏ ಶೇಗೆ ಹುಣಸಗ ಬಡಿಗನ ಮನೆ ಹತ್ತದ ಬೆಂಕಿ
ಮೈಕೊಟ್ಟ ಅರಿಶಾನ.
ಶೇಗೆ ಹುಣಸಗ ಬಡಿಗನ ಮನೆ ಹತ್ತದ ಬೆಂಕಿ ಮೈಕೊಟ್ಟ ಹರ್ಷ.
ಏ ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ ಹರಿದಣ್ಣ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ ಹರಿದಣ್ಣ.
ಏ ನಂಬಿಗಿಟ್ಟ ಭಕ್ತರಿಗೆ ನೆಳ್ಳಾದ ಸಿದ್ದನ್ನ ಎಂತದು ದಯಗುಣ, ಶಿಷ್ಯರು ಬಿಡ್ಸ್ಯಾನ ಬಂದನ.
ಆ ಏ ಶೇಗೆ ಹುಣಸಗ ಬಡಿಗನ ಮನೆ ಹತ್ತದ ಬೆಂಕಿ ಮಗೊಟ್ಟು ಅರಶಾನ. ಶೇಗೆ ಹುಣಸಗ ಬಡಿಗನ ಮನೆ ಹತ್ತದ ಬೆಂಕಿ ಮಗೊಟ್ಟು ಅರಶಾನ.
ಏ ಗುರುವಿನ ಗುಟ್ಟ ತಿಳಿದವನ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ ಹರಿದಾನ.
ಏ
ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ ಹರಿದಾನ.
ಏ ಅಮ್ಮೋಗಿ ಪ್ರತಿರೂಪ ಸಿದ್ದಪ್ಪಾರ ಜತ ನಾಡಿಗಾಯ್ತವ.
ಎಲ್ಲಿಗೆ ಮುಗಿಸುವೆ ಈ ಕಥನ?
ಏ ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರೆದ ರಚನಾ. ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರೆದ ರಚನಾ.
ಏ ಗುರುವಿನ ಗುಟ್ಟ ತಿಳಿದವನ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ ಹರಿದಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡ ಅರಿಕೆ ಹರಿದಾನ.
ಏ ಅಮ್ಮೋಗಿ ಹೆಂಗ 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 ಆ ಆ
ಹೋ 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 ಹೋ. ಏನಾಯ್ತ್ರಿ ಇವ?
ತಮ್ಮ
ಏನಾಯ್ತ್ರಿ ಅಕ್ಕ?
ಮಾತ ಹೆಂಗ ಬರ್ತದ?
ಹೆಂಗ ಬರ್ತದ್ರಿ ಇವ ಮಾತಾ?
ಮನೆಗೆ ಮಾತು ತಂದವನು ಮಗನಲ್ಲ, ಮಾನಗೆಟ್ಟೋಳು ಮಗಳಲ್ಲ.
ಮಗಳಲ್ಲ.
ಮನೆಗೆ ಮಾತು ತಂದವನು ಮಗನಲ್ಲ, ಮಾನಗೆಟ್ಟೋಳು ಮಗಳಲ್ಲ.
ಹೌದು ಹೌದು.
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದು ಹೌದೇವ.
ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅನ್ಲಿಕ್ಕೆ ಬರ್ದಿಲ್ಲ ಅಂತ ಮಾತು ಮಾರ ಮಾತು ಹೇಳ್ಯಾರ.
ಹೇಳ್ಯಾರಿವ, ಹೇಳ್ಯಾರ ಮಾತ ಮಹಾತ್ಮರು.
ಇನ್ನೊಂದು ಮಾತು ಹೆಂಗ?
ಇನ್ನೊಂದು ಮಾತು ಹೆಂಗ ಹೇಳ್ಯಾರಿವ?
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ.
ಹೌದು, ಕೆಸರಿಲ್ಲದ ಗದ್ದೆ.
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ, ಬಸರಾಗದವಳ ಬಾಳ್ವೆ, ಇವು ಮೂರು ಬೇಸಿಗೆ ಬಿಸಿಲು ಕಾದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು. ಹೇಳ್ಯಾರಿವ ಮಾತು ಹೇಳ್ಯಾರು.
ಸರ್ವಜ್ಞ ಕವಿಗಳು ಮಾತು ಹೇಳ್ಯಾರ.
ಹೌದು ಹೌದು.
ಅದಕ್ಕ ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ
ಹೆಂಗ್ರಿವ? ಏನಾಯ್ತ್ರಿವ?
ಏನೋ ಜೊಳ್ಳ ಅಂತಕ್ಕಂಥದ್ದು ಹಾರಿ ಹೋಗಿ
ಗಟ್ಟನಂತಕ್ಕಂಥದ್ದು.
ಗಟ್ಟಿ ಅಂತಕ್ಕಂಥದ್ದು ಸಭಾ ಕೂತ್ಯಾರ.
ಹೌದು ಹೌದು.
ಕೆಲವೊಂದು ಮಂದಿ ನಮ್ಮ ಕಡೆನೇ ಕಾಲ ಮಾಡಿ ಹೌದಿಲ್ಲ?
ಮೊಕ್ಕೊಂದಾರ್ಯವ. ಹೌದು ಹೌದು.
ಅದಕ್ಕ ಇರ್ಲಿ, ಆ ಹಂಗೆ ಅದು ನಿದ್ರಾದೇವತೆ ಬಂದ್ಲಪ್ಪ ಅಂತಂದ್ರೆ ಯಾರಿಗೂ ಕೇಳೋದಿಲ್ಲ ಅಕ್ಕಿ.
ಇರ್ಲಿ. ಯಾರ್ಯಾರಿಗೆ ಕೇಳುದಿಲ್ರಿವ.
ಹೌದಿಲ್ಲ? ಹೆಚ್ಚಿನ ತಾಯಿದಾಳ.
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ತಮ್ಮ ಮುತ್ತೆ ಅಮೋಘ ಸಿದ್ಧನ ಸೇವಾ ಯಾರ ಮಾಡ್ತೀರ?
ಹೆಂಗ್ರಿ ಇವ? ಯಾರು ಮಾಡ್ತಿದ್ರಿ ಇವ ಮುತ್ತೆ ಅಮ್ಮೋದಕ್ಕೆ ಸಿದ್ಧನ ಸೇವಾ?
ನನ್ನಪ್ಪ ಅರಿಕೇರಿ ಸಿದ್ದಪ್ಪ ಮಹಾರಾಜ ಮಾಡ್ತಿದ್ದ.
ಹೌದು ಹೌದು.
ಒಂದು ದಿವಸ ಏನಾಯ್ತು, ಸಿದ್ದಪ್ಪ ಮಹಾರಾಜರು ಭಕ್ತರಿಗೆಲ್ಲರಿಗೆ ಕರಿಗಡಬ ತುಪ್ಪ ಊಟ ಕೊಟ್ಟಿರು.
ಏನಾಗಿತ್ರಿ ಇವ? ಹೌದು ಹೌದು.
ಅವಾಗ ಏನಾಯ್ತು, ತುಪ್ಪ ಎಲ್ಲ ಖಾಲಿ ಆಗಿಬಿಡ್ತಾ.
ಏನಾಗಿತ್ರಿ ಇವ?
ಸಿದ್ದಪ್ಪ ಮಹಾರಾಜರು ಮನದೊಳಗ ವಿಚಾರ ಮಾಡಿದ್ರು,
ಏನು ವಿಚಾರ ಮಾಡಿದ್ರಿ ಇವ ಸಿದ್ದಪ್ಪ ಮಹಾರಾಜರು?
ಬರೇ ಕರಿಗಡಬ ಅಷ್ಟೇ ಊಟಕ್ಕೂ ಕೊಟ್ಟಿವಪ್ಪ ಅಂತಂದ್ರ ನಮ್ಮ ಕುಲಕ್ಕ ಕುಂದ ಬರ್ತದ, ಜಾಡಿಗೆ ಬಟ್ಟ ಬರ್ತದ ತಿಳ್ಕೊಂಡು ಏನ್ ಮಾಡಿದ,
ಏನಾತದ್ರಿ ಇವ? ಏನು ಮಾಡಿದ್ರಿ ಇವ ಸಿದ್ದಪ್ಪ ಮಹಾರಾಜರು?
ಅಮ್ಮಾಗಿ ಧ್ಯಾನ ಮಾಡಿ ನೀರು ಬಿಂದಿಗೆ ಕೈಯಾಗ ಹಿಡಿದು ಬಾವಿ ಒಳಗಿನ ನೀರು ತಂದು ತುಪ್ಪ ಮಾಡಿ ಉಣ್ಸ್ಯಾನ ಸಿದ್ದಪ್ಪ ಮಹಾರಾಜರು.
ಹಿಡಿದು ಹಿಡಿದು ಹೌದ್ ಹೌದ್ರಿ ಇವ.
ತಮ್ಮ ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು ಅಂಶದ ಮುತ್ಯಾನ ಭಕ್ತಿ ಮಾಡ್ಯಾರ, ನೀರು ಹೋಗಿ ತುಪ್ಪ ಆಗ್ಯದ.
ಏನಾಯ್ತವ? ಹೌದು. ಆಗ್ಯದವ ಆಗ್ಯದ.
ಈ ಸದ ಅವ್ರನ್ನ ಕಂಡು ನಾವು ನೀವು ಎಲ್ಲಾರು ಭಕ್ತಿ ಮಾಡ್ಲಕತ್ತಿದೆವು.
ಒಳ್ಳೆ ಭಕ್ತಿ ಮಾಡ್ತೇವ್ರಿ ಇವ ನಾವು.
ಆ ನಮ್ಮದು ನೀರು ಹೋಗಿ ಏನಾರ ತುಪ್ಪ ಆಗಂಗದೇನು?
ನಮ್ಮದು ನೀರ್ ಹೋಗಿ ತುಪ್ಪಾಗಲ್ರಿ ಇವ, ನೀರ್ ಹೋಗಿ ಕೆಸರಾತದ್ರಿ ಇವ.
ಆ ತಮ್ಮ ಅವರೇ ಭಕ್ತಿನೇ ಮಾಡ್ಯಾರ ಕರೆ, ನಾವೇ ಭಕ್ತಿ ಮಾಡ್ಯಾವಲ್ಲ, ಅವ್ರದೇ ಯಾಕೆ ನೀರು ಹೋಗಿ ತುಪ್ಪ ಅದ್ ನಮ್ಮದು ಯಾಕೆ ನೀರು ಹೋಗಿ ತುಪ್ಪ ಆಗೋದಿಲ್ಲ?
ಆ ಯಾಕಾಗುದಿಲ್ರಿ ಇವ?
ಇಲ್ಲೊಂದು ಮಾತು ಹೇಳೋದದ
ಏನ್ ಹೇಳೋದಾದ್ರಿ ಇವ ಮಾತ?
ತಮ್ಮ, ಅವ್ರ ಬಲ್ಲಿ ಮಾಡುವಂತ ಭಕ್ತಿ ಒಳಗ ಸ್ವಾರ್ಥ ಇದ್ದಿದ್ದಿಲ್ಲ.
ಹೆಂಗ್ರಿ ಇವ?
ನಾವು ಮಾಡುವಂತ ಭಕ್ತಿ ಸ್ವಾರ್ಥ ಭಕ್ತಿ, ಇದು ಡಾಂಬಿಕ ಭಕ್ತಿ ಅದ.
ಹೌದ್ ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತೊಂದು ದೇವ್ರ ಗುಡಿ ಒಳಗ ದರ್ಶನ ಪಡ್ಕೊಳಕ ನೀ ಹೋದಿಪ್ಪ ಅಂತಂದ್ರ ಗುಡಿ ಹೊರಗ ಪಾದರಕ್ಷೆ ಬಿಟ್ಟು ಗುಡಿ ಒಳಗ ಹೋಗ್ತಿ,
ಹೆಂಗ್ರಿ ಇವ? ಹೌದ್ ಹೌದು. ಹೌದ್ ಹೌದು. ಚಪ್ಪಲ್ ಬಿಟ್ಟು ಹೋತೇವ್ರಿ ಇವ ಗುಡಿ ಹೊರಗ.
ಒಟ್ಟು ಒಂದೇ ಅದು.
ಹೌದ್ ಹೌದು.
ನಿನ್ನ ಶರೀರ ಎಲ್ಲ ದೇವ್ರ ಮುಂದೆ ಇರ್ತದ ಕರೆ, ಮನುಷ್ಯಲ್ಲಿ ಇರ್ತದ ತಿನಿ.
ಆ ಹೊರಗೆ ಬಿಟ್ಟು ಬಂದು ಎರಡ್ ನೂರು ರೂಪಾಯಿ ಚಪ್ಪಲ್ ಮ್ಯಾಗ್ರಿ ಇವ
ಅಂದ್ರ ದೇವ್ರಿಗೆ ಬಂದ್ರ ಹೈಕೊಂಡು ಹೋಗ್ಯಾರ ಅಂತ ಹೇಳಿ
ತುಡುಗು ಮಾಡ್ಯಾರ ಅಂತ ಹೇಳಿ
ತಮ್ಮ ಇಂಥ ಭಕ್ತಿ ಮಾಡ್ತೇವ ಅಂತ ಹೇಳಿ ಭಗವಂತ ಒಲಿಯಂಗಿಲ್ಲವ, ಜಾಡಿಸಿ ಒದ್ದು ಬಿಡ್ತಾನ.
ಏನು ಮಾಡ್ತಾನ್ರಿ ಇವ? ಹೌದ್ ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದಂತ ಮಾನವ ಜನ್ಮ ಅರಿವಿನ ಜನ್ಮಕ್ಕೂ ಹುಟ್ಟಿ ಬಂದಿದೆವು.
ತಿರುಗಿ ತಿರುಗಿ ಹೌದ್ ಹೌದ್ರಿ ಇವ.
ಏನೋ
ಅರಿವಿನ ಜನ್ಮಕ್ಕ ಹುಟ್ಟಿ ಬಂದೀವ್ರಿ.
ಅರಿವಿನ ಜನ್ಮಕ್ಕೂ ಹುಟ್ಟಿ ಬಂದೇವಿ, ನಮಗ ತಿಳ್ಕೊಳ್ಳುವಂತ ಶಕ್ತಿ ಅದ.
ಹೌದ್ ಹೌದು.
ನಾವು ಅರು ಹಿಡಿದು ನಡಿಬೇಕಯ್ಯದ.
ಯಾರಿಗಾರು ಹಿಡಿಬೇಕ್ರಿ ಇವ?
ನೀ ಯಾರಿಗಾರು ಹಿಡಿಬೇಕತ್ತಿ?
ಹೆಂಡ್ರು ಮಕ್ಕಳಿಗೆ ಯಾರು ಹಿಡಿದ್ರ ಬಿಸಿ ಬಿಸಿ ಊಟ ಸಿಗ್ತದ್ರಿ ಇವ.
ಹೆಂಡತಿಗರು ಹಿಡಿದ್ರ
ಹೌದು, ಹೆಂಡ್ರಿಗೆ ಯಾರು ಹಿಡಿಬೇಕ್ರಿ ಇವ, ಇಲ್ಲಾಂದ್ರ ಕಾಟ ಗಾದಿ ಬೈಕ ಟಿಜುರಿ ಯಾವ ಸಿಗುದಿಲ್ರಿ ಇವ.
ಎಂತದರ ಐತತ್ತ ನಿನ್ನ ಜನ್ಮ.
ಹ್ಮ್ ಇರ್ಲಿ.
ಇರ್ಲಿ ತಮ್ಮ, ಹೆಂಡತಿಗರು ಹಿಡಿದಲ್ಲ,
ಯಾರಿಗಾರು ಹಿಡಿಬೇಕ್ರಿ ಇವ?
ಗುರುವಿಗೆ ಅರು ಹಿಡಿದೆಪ್ಪ ಅಂತಂದ್ರ
ಏನಾತದ್ರಿ ಇವ ಗುರುವಿಗಾರು ಹಿಡಿದ್ರ?
ನಾವೊಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಾಕ ಸಾಧ್ಯ ಅದ.
ಹೌದು.
ನೀ ಹೆಂಡ್ತಿ ಹೆತ್ತಿ ಅಂತೇಳಿ ಬಡ್ಕೊಂಡು ಸಾಯ್ಬೇಡ ಮಗನ.
ಹೌದ್ ಹೌದ್ರಿ ಇವ.
ನೀ ನಾಳೆ ಸತ್ತು ಕುನ್ಯಾಗ ಹೋದ ಟೈಮದೊಳಗ ಆಕಿಗ ಅಟ್ಟೆಲ್ಲ ಮಾಡಿ ನಿನ್ ಜೊತೆ ಕುನ್ಯಾಗ ಬರ್ತಾಳೇನು?
ಹೌದು. ಬರ್ತಾಳೇನೋ ಮಾಡೋಣ.
ಯಾರೂ ಬರೋದಿಲ್ಲ.
ಯಾರು ಬರುದಿಲ್ಲವ.
ಹೆಂಗಪ್ಪ ಅಂತ ಕೇಳಿದ್ರ, ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರೊಳಗ ಕೊರೋನಾ ಬಂದಿತ್ತು ಮಹಾಮಾರಿ.
ಹೆಂಗ್ರಿವ? ಹೌದ್ ಹೌದ್ರಿವ.
ಅವಾಗ ಏನಾಯ್ತು?
ಏನಾಗಿತ್ರಿವ ಅವಾಗ?
ಗಂಡ ಸತ್ರ ಹೆಂಡತಿ ಮುಟ್ಟಿಲ್ಲ, ಹೆಂಡತಿ ಸತ್ರ ಗಂಡ ಮುಟ್ಟಿಲ್ಲ, ತಾಯಿ ಸತ್ರ ಮಗ ಮುಟ್ಟಿಲ್ಲ, ಮಗ ಮುಟ್ಟಿ ಏನು ಮಗ ಸತ್ರ ತಾಯಿ ಮುಟ್ಟಿಲ್ಲ.
ಹೌದ್ ಹೌದು. ಹೌದ್ ಹೌದು.
ಒಬ್ರಗೊಬ್ರು ಯಾರು ಮುಟ್ಟಿಲ್ಲ ಮಗನ, ಹಂಗ ಜೆ ಸಿ ಬಿಲಿ ಹೊತ್ತು ಮಣ್ಣು ಮಾಡ್ಯಾರ.
ಹೌದ್ ಹೌದ್ರಿ ಇವ.
ಇಷ್ಟೇ ನಾವು ತಿಳ್ಕೊಬೇಕಾಗ್ಯದ.
ಏನು ತಿಳ್ಕೊಬೇಕಾಗ್ಯದ್ರಿ ಇವ?
ಸಂಸಾರ ಒಳಗೆ ಇದ್ದ ಕರೆ, ತಾಯಿ ಗರ್ಭದೊಳಗಿದ್ದಾಗ ಶಿವನಲ್ಲಿ ಮಾತು ಕೊಟ್ಟು ಬಂದೇವಿ ಎಲ್ಲಾರು.
ಹೌದು. ಏನಂತ ಮಾತು ಕೊಟ್ಟಿವ್ರಿವ ಶಿವನಲ್ಲಿ?
ಏನ ಮಾತು ಕೊಟ್ಟಿವಿ?
ಏನು ಕೊಟ್ಟಿರಿವ?
ಭಗವಂತ ಈ ಮಲಮೂತ್ರದಿಂದ ನೀ ನನ್ನ ಕಡ್ಯಾಕ ಮಾಡಿದಪ್ಪ ಅಂತಂದ್ರ ಸಾಯುತ್ತನ ನಿನ್ನ ಸೇವೆ ಮಾಡ್ತೇನೆ ಅಂತೇಳಿ ತಾಯಿ ಗರ್ಭದಾಗ ಮಾತು ಕೊಟ್ಟು ಬಂದಿವಿ ಕರೆ.
ಪಾರ್ ಮಾಡ್ದೆಪ್ಪ ಅಂತಂದ್ರ ಹೌದ್ ಹೌದ್ರಿ ಇವ.
ಭೂಮಿಗೆ ಬಂದ ಮ್ಯಾಲ ಮಾಯದ ಗಾಳಿ ನಮಗ ಬಡದ ಮ್ಯಾಲ ಭಕ್ತಿದಿಂದ ದೇವ್ರಿಗೆ ಎರಡು ಉದನ್ ಕಡ್ಡಿ ಹಚ್ಚೋದಿಲ್ಲ ನಾವು, ಹೌದಿಲ್ಲ?
ಏನಾಗ್ಯದ್ರಿ ಇವ? ಹೌದ್ ಹೌದು. ಹೌದು.
ಅದಕ್ಕ ಇರ್ಲಿ, ಆ ಏನೇ ಸ್ವಲ್ಪ ಯಾಕಪ್ಪ ಅಂತ ಕೇಳಿದ್ರ ಆ ಇದ್ದರೊಳಗೆ ಸ್ವಲ್ಪ ಗುರ್ಮ ಗುರುನಾಮ ಸ್ಮರಣೆ ಮಾಡ್ಬೇಕಾಗ್ಯದ.
ಇರ್ಲಿ. ಯಾಕ್ರಿವ? ಹೌದು.
ಅದಕ್ಕ ಇರ್ಲಿ, ಹೋದ ಪಳದೊಳಗ ನಾವೊಂದು ವಿಷಯ ಇಟ್ಟಿದ್ದೆವು.
ಇರ್ಲಿ. ಏನ್ ಇಟ್ಟಿರಿವ ಹೋದ ಪಳೆದೊಳಗ ವಿಷಯ?
ಏನ್ ಇಷ್ಟು ಇಟ್ಟಿದೆ ವಿಷಯ?
ಏನ್ ಇಟ್ಟಿರಿವ?
ಜಗತ್ತದೊಳಗ ಶರಣ ಸಂಪ್ರದಾಯ ಶ್ರೇಷ್ಠ ಅಥವಾ ಸಿದ್ಧ ಸಂಪ್ರದಾಯ ಶ್ರೇಷ್ಠ?
ಹೌದು ಹೌದು.
ಹಿಂಗ ಎರಡು ವಿಷಯ ಇಟ್ಟ ಕಾಲಕ್ಕ ಸರ್ಜೋಡಿ ಕಲಾವಂತರು ಸಿದ್ಧ ಸಂಪ್ರದಾಯ ಹಿಡ್ಕೊಂಡಾರ, ದೊಡ್ಡ ಪಾಲು ನಮಗಿರ್ಲಿ ಅಂದ್ರ ಅವರು.
ಏನಾಗ್ಯದ್ರಿವ? ಹೌದು ಹೌದು. ಹೌದ್ ಹೌದ್ರಿವ.
ಏನಂದ್ರು?
ದೊಡ್ಡ ಪಾಲ ನಮಗಿರ್ಲಿ ಅಂದ್ರವ.
ಆ ದೊಡ್ಡ ಪಾಲ ಸಿದ್ಧರ ಸಂಪ್ರದಾಯ ನಮಗಿರ್ಲಿ, ಶರಣ ಸಂಪ್ರದಾಯ ತಂಗಿಗಿರ್ಲಿ ಅನ್ನಾಗ ಮಾತು ಹೇಳೋದದ.
ಹಾ ಹೌದ್ ಹೌದು. ಏನ್ ಹೇಳ್ದದ್ರಿವ ಅಣ್ಣಾಗ ಮಾತ?
ಶರಣ ಮತ್ತು ಸಿದ್ಧ ಇವರ ಹಾಲ ಮತಕ್ಕೆ ಎರಡು ಕಣ್ಣಿದ್ದಂಗ.
ಹೌದ್ ಹೌದು. ಹೌದ್ ಹೌದ್ರಿವ, ಎರಡು ಕಣ್ಣಿದ್ದಂಗ.
ಯಾಕಪ್ಪ ಅಂತ ಕೇಳಿದ್ರ, ಸಿದ್ಧನು ಎಷ್ಟು ಪವಾಡ ಲೀಲೆಗಳನ್ನ ಮಾಡ್ಯಾನ ಅಟ್ಟು ಶರಣ ಮಾಡ್ಯಾನ, ಶರಣನು ಎಟ್ಟ ಪವಾಡ ಲೀಲೆಗಳನ್ನ ಮಾಡ್ಯಾನ ಅಟ್ಟ ಸಿದ್ಧನು ಮಾಡ್ಯಾನ.
ಹೆಂಗ್ರಿಪ್ಪ? ಹೌದ್ ಹೌದು. ಹೌದ್ ಹೌದ್ರಿವ.
ಹಿಂಗ ನಮ್ಮ ಪಾಲಿಗೆ ಶರಣ ಬಂದದ, ಅವ್ರ ಪಾಲಿಗೆ ಸಿದ್ಧ ಬಂದದ.
ಹೌದು. ಹೌದು.
ಇವತ್ತ ಮಾತು ಹೇಳಕತ್ತಿ ನಾನು, ಶರಣ ಕಮ್ಮ ಸಿದ್ಧ ಹೆಚ್ಚ, ಸಿದ್ಧ ಕಮ್ಮ ಶರಣ ಹೆಚ್ಚತ್ತೇಳಿ ಇಲ್ಲಿ ಮಾತಾಗಿರಬಾರ್ದು.
ಹೌದು. ಹೌದ್ರಿವ.
ಯಾಕಪ್ಪ ಅದಕ್ಕೆ ಅಂದ್ರೆ ಸಿದ್ಧರಿಗೆ ನಿಂದ್ಯಾಡೋ ಮಾತು ನಮ್ಮದಾಗಿರಬಾರ್ದು.
ಹೌದು.
ಶರಣ ಏನ ಪವಾಡ ಲೀಲೆಗಳನ್ನ ಮಾಡ್ಯಾನ, ಸಿದ್ಧ ಏನ ಪವಾಡ ಲೀಲೆಗಳನ್ನ ಮಾಡ್ಯಾನ, ಅದು ಬಿಚ್ಚಿ ಹೇಳ್ಬೇಕಾಗಿದ್ದು ನಮ್ಮ ಕರ್ತವ್ಯ ಐತಿ.
ಹೌದು. ಹೌದೌದು. ಹೌದು.
ಅದಕ್ಕ ಇರ್ಲಿ, ಹೋದ ಪಳೆದೊಳಗ ಅನ್ನವ್ರು ಸಿದ್ಧರದ ವಿಷಯ ಬೆಳೆಸಿದರು.
ಹೋದ ಪಳೆದೊಳಗ ಹೆಂಗ ಬೆಳೆಸಿದ್ರಿವ ಸಿದ್ಧರ ವಿಷಯ?
ಯಾವ ಹರುವಾವಿನ ಗಂಡ ಉರುವ ಕಿಚ್ಚಿನ ಗಂಡ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದ ತಂಗಿ ಸೂರಮದೇವಿ ಸುತ್ತಪರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕನ್ಯೆ ಕೋಮಿಲಿನ ಗೆದ್ದ ತಂದ ಯಾರು?
ಗಂಡ ಹೌದು. ಹೌದ್ ಹೌದ್ರಿವ. ಯಾರಿವ?
ಲಿಂಗ ಬೀರನ ದೇವರ.
ಹೌದ್ ಹೌದು.
ಲಿಂಗ ಬೀರನ ಶಿಶುಮಗ ಯಾರು?
ಯಾರಿವ?
ನನ್ನಪ್ಪ ಮನ್ಯ ಮಾಳಿಂಗರಾಯ ಸಿದ್ಧತ್ ಹೇಳಿ ಅನ್ನವ್ರು ಹೇಳಿದ್ರು.
ಹೌದು. ಹೇಳ್ಯಾರಿವ, ಹೇಳ್ಯಾರ ಮಾತ.
ಒಂದು ಮಾತು ಹೇಳೋದಾದ.
ಏನ್ ಹೇಳ್ದಾದ್ರಿವ ಅಣ್ಣಾಗ ಮಾತ?
ಮೊದಲ ಮಾಳಿಂಗರಾಯಗ ಶರಣ ಮಾಳಿಂಗರಾಯ ಅಂತ ಕರೆದಾರ.
ಹೌದ್ ಹೌದು.
ಏನೋ
ಶರಣ ಮಾಳಿಂಗರಾಯ ಅಂದಾರ್ರಿವ.
ಹೆಂಗಪ್ಪ ಅದಕ್ಕೆ ಅಂದ್ರೆ ಹೇಳೋದದ ಮಾತ.
ಹೆಂಗ್ ಹೇಳ್ದಾದ್ರಿವ ಮಾತ?
ಬೀರದೇವ್ರ ಶಿಷ್ಯ ಮಕ್ಳು ಹೆಂಗಿದ್ರಪ್ಪ ಅದಕ್ಕೆ ಅಂದ್ರ ಬೀರದೇವ್ರದು ಉಗ್ರ ರೂಪಿತ್ತು.
ಹೆಂಗ್ರಿವ? ಹೌದ್ ಹೌದು.
ಬೀರದೇವ್ರ ಮುಂಜಾನೆ ಬಂದ ಆಳ ಸಂಜೆಗೆ ನಿಂತಿಲ್ಲ, ಸಂಜೆಗೆ ಬಂದ ಆಳ ಮುಂಜಾನೆ ನಿಂತಿಲ್ಲ.
ಹೌದ್ ಹೌದ್ರಿವ.
ಬೀರದೇವ್ರ ವಿಚಾರ ಮಾಡಿದ.
ಏನ್ ವಿಚಾರ ಮಾಡಿದ್ರಿವ ಬೀರಿ ದೇವ್ರ?
ಸಂಜೆಗೆ ಬಂದ ಶಿಶು ಮಕ್ಕಳು ಮುಂಜಾನೆ ನಿಂತಿಲ್ಲ, ಮುಂಜಾನೆ ಬಂದ ಶಿಶು ಮಕ್ಕಳು ಸಂಜೆಗೆ ನಿಂತಿಲ್ಲ.
ಹೌದು.
ನನ್ನ ಉಗ್ರ ರೂಪ ನೋಡಿ ಭಯ ಪಟ್ಕೊಂಡು ಓಡ್ ಹೋಗ್ಯಾರ.
ಹೌದ್ ಹೌದ್ರಿವ.
ನನಗ ಗಟ್ಟಿಯಾಗಿರ್ತಕ್ಕಂಥ ಶಿಶುಮಗ ಬೇಕಂತೇಳಿ
ಏನ್ ಮಾಡ್ಯಾನ್ರಿವ ಬೀರಿ ದೇವ್ರ?
ಹನ್ನೆರಡು ವರ್ಷ ತಪಸ್ಸಿರಿ ಮಾಡ್ಯಾನ.
ಹೌದ್ ಹೌದ್ರಿವ.
ಅದಕ್ಕ ಮೊದಲು ಹೆಂಗಪ್ಪ ಅಂತ ಕೇಳಿದ್ರ, ಮೊದಲು ಅವನಿಗೆ ಶರಣ ಮಾಳಿಂಗರಾಯ ಅಂತ ಕರೆದಾರ.
ಹೆಂಗ್ರಿವ? ಹೌದ್ರಿವ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಆ ಏನ ಮಾರಗ ಮುಗಿಸನ ಆ ಶರಣ ಹೆಂಗ ಶ್ರೇಷ್ಠ ಅಂತೇಳಿ ಮಾತಾಡೋದೈತಿ.
ಇರ್ಲಿ. ಮಾತಾಡುದದ. ಹೌದು.
ಮುಂದಿನ ಸಂಧಿಗೆ ಅನ್ನೋರು ಸಿದ್ರ ಏನ ಪವಾಡ ಮಾಡ್ಯಾರ ಅದನ್ನು ಅವರು ಬಹಳ ಚಂದ ಹೇಳ್ತಾರ.
ಹೌದ್.
ಅದಕ್ಕ ಏನ ಪದ ಹೆಂಗ ಕೇಳು.
ಬರ್ಲ್ರಿವ.
ಅಮ್ಮೋಗಿ ಪ್ರತಿರೂಪ ಸಿದ್ದಪ್ಪ ಮಹಾರಾಜಂತ ನಾಡಿಗಾಯ್ತವಾಯನ ಎಲ್ಲಿಗೆ ಮುಗಿಸು
ಮುಗಿಸುವೆ ಈ ಕಥನ.
ಏ ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನಾ. ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನಾ. ಏ.